ಸ್ನೇಹಿತರೆ ನಮಸ್ತೆ, ನಾನು ನಿಮ್ಮ Truck sanchari. ನನಗೆ ಲೋಡಿತ್ತು, ನಾನು ಲೋಡು ವಾಶೆಲ್ಲ ಮಾಡ್ಕೊಂಡು ಸೀದಾ ಲೋಡಿಗೆ ಹೋಗುತ್ತೆ. ಅಲ್ಲಷ್ಟರಲ್ಲಿ ಟೀ ಕುಡಿಯೋಣ ಅನಿಸ್ತು, ಟೀ ಹತ್ರ ನಿಲ್ಲಿಸ್ದೆ. ಯಾಕಂದರೆ ನಮ್ಮ ಓನರ್ ಬರ್ತಾರೆ ಅಂತ ಹೇಳಿದ್ರು. ಅಲ್ಲಿ ಲೋಡಿಂಗ್ ಪಾಯಿಂಟಿಗೆ ಹೋಗೋಕ್ಕೆ ಮೊದಲು ನಮ್ಮ ಓನರನ್ನು ಮೀಟ್ ಆಗಿಬಿಟ್ಟು ಹೋಗೋಣ ಅಂತೇಳಿ. ನೋಡಿ, ನಮ್ಮ ಸಾವ್ಕಾರ ಬಂದೇ ಬಿಟ್ಟ. Bharat Benz name board Bharat ಅಂತೇಳಿ ಅದರಲ್ಲಿ ಬಂದರು. ಅವ್ರ ಹತ್ರ ಮಾತಾಡಿದೆ. ಅವ್ರು ಹೇಳಿದ್ರು ಇಂಥ ಕಡೆ ಲೋಡಿಂಗು ಹೋಗು ಅಂತ ಹೇಳಿದ್ರು. ಅದಕ್ಕೆ ನಾನು ಗಾಡಿ ಎತ್ಕೊಂಡು ನೇರ ಲೋಡಿಂಗ್ ಪಾಯಿಂಟಿಗೆ ಹೋದೆ. ನೋಡಿ, ಇಲ್ಲಿ ಗೇಟ್ ಎಂಟ್ರೆನ್ಸು ಪಾಸ್ ತಗೊಂಡು ಹೋಗ್ಬೇಕು ಮುಂದೆ. ಇದು ಕಂಪ್ನಿ, ಇದೇ ಕಂಪ್ನಿ. ಏನು ಲೋಡ್ ಗೊತ್ತಾ? ಚೇರ್ ಲೋಡು. ನೋಡಿ ನೋಡಿ, ಫುಲ್ ಲೋಡ್ ಆಯಿತು ಗಾಡಿ. ಯಾಕಂದರೆ ನಾನು ಸ್ವಲ್ಪ ಬ್ಯುಸಿ ಇದ್ದೆ. ಈಗ ಚೇರ್ ಲೋಡ್ ಆಯಿತು, ಆಮೇಲೆ ಹಗ್ಗ ಹಾಕ್ತಾಯಿದ್ದಾರೆ. ಬ್ಯುಸಿ ಏನಿಲ್ಲ, ನಾನು ಸ್ವಲ್ಪ ನಿದ್ದೆ ಬರಲಿಲ್ಲ, ನಿದ್ದೆ ಬರ್ತಾಯಿತ್ತು, ಹಂಗಾಗಿ ನಾನು ನಿದ್ದೆ ಮಾಡ್ತಾಯಿದ್ದೆ. ಅಲ್ಲಿಂದ ಚೇರೆಲ್ಲ ನೋಡಿಕೊಂಡು ಒಳಗಡೆ ಹೋದೆ, ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಇದು ನೋಡಿ ಯಾವ ಥರ ಹೊಸ ಹೊಸ ನ್ಯೂ ಮಾಡಲ್ ಚೇರ್ಗಳೆಲ್ಲ ಇಲ್ಲಿದೆ ನೋಡಿ. ಇಲ್ಲಿ ರೆಡಿ ಆಗೋದು, ಇದು ಫ್ಯಾಕ್ಟ್ರಿ, ಇಲ್ಲಿ ಮ್ಯಾನುಫ್ಯಾಕ್ಚರ್ ಆಗೋದು. ಅಲ್ಲಿಂದ ಚೇರೆಲ್ಲ ಲೋಡಾಯಿತು. ನನ್ನ ಗಾಡಿ ಅಲ್ಲಿ ಆಲ್ರೆಡಿ ಮೇಲ್ಗಡೆ ನಿಲ್ಲಿಸಿದ್ದೀನಿ. ನೋಡಿ, ಬಿಲ್ ವೆಯ್ಟ್ ಮಾಡ್ತಾಯಿದ್ದೀನಿ. ಬಿಲ್ ಸಿಕ್ಕ ತಕ್ಷಣ ನೇರವಾಗಿ ಹೋಗೋದು ನಮ್ಮ ಪಾರ್ಕಿಂಗ್ ಹತ್ರಕ್ಕೆ. ಬಿಲ್ಲೆಲ್ಲ ಸಿಕ್ತು, ಸೀದಾ ಪಾರ್ಕಿಂಗ್ ಹತ್ರ ಬಂದು ಗಾಡಿ ಸೈಡ್ ಹಾಕಿದೆ. ಅಲ್ಲಿ ಊಟ ಮಾಡಬೇಕಿತ್ತು. ರಾತ್ರಿ 10:30 ಏನೋ 9:30 ಆಯಿತು. ನೋಡಿ, ಹೋಟೆಲ್ಗೆ ಹೋದೆ. ಹೋಟೆಲ್ ಹೋದಾಗ ನೋಡಿ ಫುಲ್ ಮೀನ್ಸ್, ವೆರೈಟಿ ವೆರೈಟಿ ಮೀನ್ಸ್ಗಳೆಲ್ಲ ರೆಡಿ ಮಾಡಿಟ್ಟವ್ರೆ ಗ್ಲಾಸ್ ಒಳಗಡೆ, ಗಾಜಿನ ಗ್ಲಾಸು ಅದರೊಳಗಡೆ ಯಾವ್ದು ಬೇಕಂತ ಆರ್ಡ್ರ್ ಮಾಡಿ ಹೋಗಿ ಕೂತ್ಕೊಂಡೆ. ಆರ್ಡ್ರ್ ಮಾಡಿದೆ. ಪಕ್ಕದಲ್ಲಿರುವಂಥ ಜ್ಯೂಸನ್ನ ನೋಡಿದೆ, ಯಾವ್ದು ಕುಡಿಬೇಕು ಯಾವ್ದು ಬಿಡಬೇಕು ಗೊತ್ತಿಲ್ಲ. ಅಂತೂ ಇಂತೂ ನನ್ನ ಹೇಳಿದ ಐಟಮ್ ಬಂತು. ನಾನು ಹೊಟ್ಟೆ ತುಂಬ ನಾಷ್ಟ ಮಾಡಿ, ಇದು ನಮ್ಮ ಹೈವೇ ಪ್ಯಾಲೇಸ್ ಅಂದರೆ ಪೇರುಂಬವೂರ್ ಪಾರ್ಕಿಂಗ್ ಆಪೋಸಿಟ್ ಇದೆ. ಪೇರುಂಬಾವೂರು ಮೂವಾಟ್ಪುರ ರೋಡಲ್ಲಿದೆ ಇದು. ಅಲ್ಲಿಂದ ನೇರ ಬಿಟ್ಟೆ. ಡೀಸೆಲ್ ಹಾಕ್ಬೇಕಿತ್ತು. ನನ್ನ ಹೊಟ್ಟೆ ತುಂಬ್ದಂಗೆ ಗಾಡಿ ಹೊಟ್ಟೆ ತುಂಬಬೇಕಲ್ಲ ಅಂತೇಳಿ ನೇರವಾಗಿ ಡೀಸೆಲ್ ಹಾಕಕ್ಕೆ ಹೋದೆ ಗಾಡಿ ಹತ್ರ. ಪಂಪಿಗೆ ಹೋಗಿ ಡೀಸೆಲ್ ಹಾಕಿದೆ. ಡೀಸೆಲ್ ಹಾಕ್ಬಿಟ್ಟು ಅಲ್ಲಿಂದ ಗಾಡಿ ಬಿಟ್ಟೆ ಕೋರಟಿ ಹತ್ರ. ಕೋರಟಿ ಅಂದರೆ ಚಾಲಕುಡಿ ಬೈಪಾಸು, ಅಲ್ಲಿ ಬ್ಲಾಕು. ಏನು ಮಾಡೋದು, 1-1.5 ಗಂಟೆ ಬ್ಲಾಕ್ ಇತ್ತು. ಆ ಬ್ಲಾಕಲ್ಲಿ ನಿಧಾನ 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 ಅಂತ ಬಂದು ಹೈವೇ ಅಂತ ನಿಂತು, ಇದು ಒಳ ರೋಡು ಅಂದರೆ ಇರ್ನ್ಯಾಲಕೂಡ ರೋಡು. ಆ ರೋಡಲ್ಲಿ ಬಂದು ನಂತರ ನಾನು ಹೈವೇಗೆ ಹತ್ತಬೇಕು. ಹೈವೇಗೆ ಹತ್ತಿದೆ. ಹೈವೇಗೆ ಹತ್ತಿ ಬರ್ತಾಯಿದ್ದೀನಿ ಪೊನ್ನಾನಿ ಹತ್ರ ಹತ್ರ. ಅಂದರೆ ನಿದ್ದೆ ಸಖತ್ತಾಗಿ ಬರ್ತಾಯಿತ್ತು. ನೋಡಿ, ಮುಖ ಕಣ್ಣೆಲ್ಲ ಹೆಂಗಾಗಿದೆ ನಿದ್ದೆಯಲ್ಲಿ. ನೋಡಿ, ನನ್ನ ಲೋಡು ಹೈಟು ಅದ್ಮೇಲೆ ಪ್ಲಾಸ್ಟಿಕ್ ಹಾರ್ತಾನೇ ಇದೆ. ಹಂಗೆ ಏನು ಮಾಡೋದು ಅಂತೇಳಿ ನಿದ್ದೆ ಮಾಡೋಣ, ಓನರ್ ಬ್ಯಾಕ್ ಕಡೆಯಿಂದ ಬರ್ತಾರೆ, ಬೆಳಿಗ್ಗೆ ಎಬ್ಬಿಸ್ತಾರೆ, ಜಲ್ದಿ ಬರ್ತಾರೆ. ಹಂಗಾಗಿ ನಾನು ನಿದ್ದೆ ಮಾಡಬೇಕು ಅಂತೇಳಿ ನಿದ್ದೆ. ಅದಕ್ಕಿಂತ ಮುಂಚೆ ನೋಡಿ, ಬೆಳಿಗ್ಗೆ ತೋರಿಸ್ತಲ್ಲ, ಕಳೆದ ವೀಡಿಯೋದಲ್ಲಿ ತೋರಿಸ್ತೀನಿ ನೋಡಿ ನಿಮಗೆ ಈ ಅರಮನೆ. ಆ ಅರಮನೆ ನೋಡಿಕೊಂಡು ಅರಮನೆ ಕನಸು ಕಾಣ್ತಾ ನಾನು ಹೋದೆ, ನಿದ್ದೆ ಮಾಡಿದೆ. ಬೆಳ್ಳಂಬೆಳಗ್ಗೆ ಓನರ್ ಬಂದು ಕರೆದಿರೋದೇ 9 ಗಂಟೆಗೆ. ಯಾಕಂದರೆ ಅವರೇ ಲೇಟು, ಟ್ರಾಫಿಕ್ ಜಾಮಲ್ಲಿ ಸಿಕ್ಕಾಕೊಂಡ್ರು. ಅಲ್ಲಿಂದ ನಾವು ಹೊರಟೇವಿ ನೋಡಿ. ಇದು ನಾನು ಬಂದು ಬಂದು ಕಣ್ಣೂರು ಹತ್ರ ಹತ್ರ ಮುಟ್ಟಿದ್ದೀನಿ. ಇಲ್ಲಿ ಫುಲ್ಲು ಟ್ರಾಫಿಕ್ಕು. ಟ್ರಾಫಿಕ್ ಅಂದರೆ ಸಿಂಗಲ್ ರೋಡ್ ತಾನೇ, ಟ್ರಾಫಿಕ್ ಇದ್ದೇ ಇರುತ್ತೆ. ಆ ಟ್ರಾಫಿಕಲ್ಲಿ ನಾನು ಬರ್ತಾಯಿದ್ದೀನಿ ನೋಡಿ. ಇಲ್ಲಿ ಕೆಲಸ ಆಗ್ತಾಯಿದೆ, ಬ್ರಿಡ್ಜ್ ಕೆಲಸ ಆಗ್ತಾಯಿದೆ. ಬ್ರಿಡ್ಜ್ ಕೆಲಸ ಆಗುವಲ್ಲೆಲ್ಲ ತುಂಬಾ ಗಾಡಿ ಸ್ಲೋ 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 ಸ್ಲೋದಲ್ಲಿ ಹೋಗಬೇಕು. ಹಂಗೆ ಮುಂದೆ ಬರಬೇಕಾದ್ರೆ ನನಗೇನೋ ಕಾಣಿಸ್ತು, ಇದು ನೀರಲ್ಲಿ ಹೋಗೋದು ರೋಡಲ್ಲಿ ಹೆಂಗೆ ಬಂತಪ್ಪ ಅಂತೇಳಿ ಇಣುಕಿ ಇಣುಕಿ ನೋಡಿದೆ. ನೋಡಿದಾಗ ಅದು ಏನು ಗೊತ್ತಾ, ಪಿಕಪ್ ಮೇಲ್ಗಡೆ ಇದು ಬೋಟ್ನ ತಗೊಂಡು ಹೋಗ್ತಾ ಇದ್ದಾರೆ ನೋಡಿ ಅಂತೆ. ನಾನು ಅನ್ಸ್ಕೊಂಡು ನೀರಲ್ಲಿ ಹೋಗೋದು ಯಾಕೆ ಭೂಮಿ ಮೇಲೆ ಬಂತು ಅಂತ ಅಂದ್ಕೊಂಡೆ. ಆದರೂ ಎಲ್ಲಿಗೋ ತೊಗೊಂಡು ಹೋಗ್ತಾರೆ. ಅದನ್ನು ನೋಡಿಕೊಂಡು ನನ್ನ ಓನರ್ ನನ್ನ ಓವರ್ಟೇಕ್ ಮಾಡಿ ಟೀ ಗೀಗೆ ಏನಾದರೂ ಕುಡ್ಕೊಳ್ಳೋಣ ಅಂತೇಳಿ ಗಾಡಿ ಸೈಡಿಗೆ ಹಾಕಿದ್ರು. ಓನರ್ ಇದ್ದಾರಲ್ಲ, ಹೊಟ್ಟೆ ತುಂಬ ಊಟ ಮಾಡೋಣ ಅಂತ ಅಂದ್ಕೊಂಡೆ. ಇಲ್ಲಾಂದರೂ ಹೊಟ್ಟೆ ತುಂಬಾ ಊಟ ಮಾಡೋದು, ನಾವೇನು ಕಮ್ಮಿ ಇಲ್ಲ, ಕಂಜೂಸ್ ಏನಲ್ಲ. ಆದರೂ ಓನರ್ ಜೊತೆ ಕೂತ್ಕೊಂಡು ನೋಡಿ, ಓನರು ಪುಟ್ಟು ಆರ್ಡ್ರ್ ಮಾಡಿದ್ರು. ಇವರೇ ನಮ್ಮ ಸಾಹುಕಾರ, ನಮ್ಮ ಸಾಹುಕಾರ ಅವ್ರ ಜೊತೆ ಇರೋ ಇನ್ನೊಬ್ಬ ಡ್ರೈವರು, ಅವ್ರ ಸ್ನೇಹಿತ, ನಮ್ಮೆಲ್ಲರ ಸ್ನೇಹಿತ, ನಮ್ಮೂರಿನವನೇ. ಏನೋ ಏನಿಲ್ಲ ಅಂತ ಅಂತಾನೆ. ಅಲ್ಲಿಂದ ಫಿಶ್ ಕರಿ, ನಾವಿಬ್ಬರು ಫಿಶ್ ಕರಿ, ಪುಟ್ಟು, ನಾನು ಪರೋಟ, ಅವನು ಹೆಸರುಬೇಳೆ ಕರಿ ತೊಗೊಂಡ. ಅಲ್ಲಿಂದ ಹೊರಟೆವು ಮಾಯಿ ಬೈಪಾಸಲ್ಲಿ. ಓನರ್ ಗಾಡಿದೊಂದು ವೀಡಿಯೋ ಮಾಡಿದೆ ನೋಡಿ ಹೆಂಗಿದೆ ನಮ್ಮ ಬೆನ್ಸು, ರಾಜನೇ ಅದು ಏನಿದ್ರು. ಹಂಗೆ ಅಲ್ಲಿಂದ ನೋಡಿ ಇವನು ನನ್ನ ಕರೀತಾನೆ, ವೀಡಿಯೋ ಮಾಡ್ತೀನಿ ಬಾರ ಬಾರ ಅಂತ. ಹಂಗೆ ಅವನಿಗೆ ಫೋರ್ಸ್ ಕೊಡ್ಕೊಂಡು ನಾನು ಮುಂದಕ್ಕೆ ಹೋದೆ. ನಾನು ಮುಂದಕ್ಕೆ ಹೋಗ್ತಾ ಇದ್ದೀನಿ ನೋಡಿ. ಹಾಗೆ ಮುಂದಕ್ಕೆ ಹೋಗಿ ನೋಡಿ ನನ್ನ ಲೋಡ್ ಹೆಂಗಿದೆ, ಸಖತ್ತಾಗಿಲ್ವ, ಒಳ್ಳೆ ಲೆವೆಲ್ ಲೋಡು. ಅಲ್ಲಿಂದ ನೇರವಾಗಿ ಮಾಹಿ ಬೈಪಾಸಲ್ಲಿ ಬರ್ತಾಯಿದ್ವಿ. ಅಷ್ಟರಲ್ಲಿ ಇವನೇನು ಮಾಡ್ದ, ಆ ಗಾಡಿ ವೀಡಿಯೋ ತೆಗಿತೀನಿ ಅಂತ ನನ್ನ ಗಾಡಿಗೆ ಜಿಗಿದ. ಅಲ್ಲಿಂದ ನನ್ನ ಗಾಡಿ ಜಂಪು. ಅವನ್ನ ಕರೆದಾಗ ಅವನಿಗೆ ನಾಚಿಕೆ ಆಯಿತು. ಇಲ್ಲೇನಪ್ಪ ಜನ ಸೇರೋರೆ ಅಂತೇಳಿ ನಾನು ಹಿಂಗೆ ನೋಡಬೇಕಾದ್ರೆ ಏನೋ ಪೊಲೀಸವರಿದ್ದಾರೆ, ಎಲ್ಲರೂ ಜನ ಇದ್ದಾರೆ, ಊರವರಿದ್ದಾರೆ, ಏನು ಗೊತ್ತಿಲ್ಲ, ಕತೆ ಏನು ಅಂತ ಕೇಳಿಲ್ಲ. ನಾವಂತೂ ಟ್ರಾಫಿಕಲ್ಲಿ ಬರ್ತಾಯಿದ್ದೀವಿ. ಅಲ್ಲಿ ಏನು ಜಗಳ ಆಗ್ತಿದೆಯಾ ಅಲ್ಲ, ಏನು ರೋಡ್ ಸಮಸ್ಯೆನ ಏನೂ ಗೊತ್ತಿಲ್ಲ. ಅಂತಿಂತೂ ಅಲ್ಲಿ ಜನ ಸೇರಿತ್ತು, ವೀಡಿಯೋ ಮಾಡಿದೆ. ಅಲ್ಲಿಂದ ಕಣ್ಣೂರು ಸಿಟಿ ಒಳಗಡೆ ಬಂದೆ. ಇದು ಇವಾಗ ಕಣ್ಣೂರು ಬೈಪಾಸ್ ಎಂಡು ನೋಡಿ. ಈ ಬ್ರಿಡ್ಜಲ್ಲೂ ಟ್ರಾಫಿಕ್ ಯಾವಾಗಲೂ ಇದ್ದೇ ಇರುತ್ತೆ, ನಿಧಾನ ಹೋಗ್ಬೇಕು. ಹಳೆ ಬ್ರಿಡ್ಜ್ ಯಾವಾಗ ಬೀಳುತ್ತಂತ ದೇವರಿಗೆ ಗೊತ್ತು. ಅಲ್ಲಿಂದ ನಾನೇನು ಮಾಡಿದೆ, ಸುಸ್ತಾಗಿತ್ತು, ಸಿಟಿಯೆಲ್ಲ ಓಡಿಸ್ಕೊಂಡು ಬಂದೆ. ಅದಕ್ಕೆ ಇವನ್ನ ಕೂತ್ಕೊಳಿಸ್ದೆ ಗಾಡಿಯಲ್ಲಿ. ಇವನ್ನ ಮುನ್ನಾ ಅಂತ ಹೆಸರು, ಮುನ್ನಾಬಾಯಿ MBBS ಅಂತ ಹೇಳ್ಬೋದು. ಮನೆ ಬಿಟ್ಟು ಬೀದಿ ಸುತ್ತು ಅಂತ ಹೇಳ್ತಾರಲ್ಲ, ಆ ಥರ. ಅವನು ನನ್ನ ಗಾಡಿಯಿಂದ ಜಂಪ್ ಮಾಡಿ ಅವರಿಗೆ ಶೋರೂಮ್ಗೆ ಹೋಗೋಕಿತ್ತು, ಶೋರೂಮ್ಗೆ ಹೋದರು. ಅದೇ ಭಾರತ್ ಬೆಂಜ್ ಶೋರೂಮು ಅಲ್ಲಿ ಪಕ್ಕದಲ್ಲೇ ಇತ್ತು, ಅವರು ಆ ಕಡೆ ಹೋದರು. ಅವರಿಗೆ ಶೋರೂಮಲ್ಲಿ ಏನೋ ಒಂಚೂರು ಗಾಡಿದೇನೋ ಸಮಸ್ಯೆ ಆಗಿತ್ತು, ಹಂಗಾಗಿ ಅವರು ಆ ಕಡೆ ಹೋದರು. ನಾನು ನೇರವಾಗಿ ನನಗೆ ಅನ್ಲೋಡ್ ಪಾಯಿಂಟಿಗೆ ಒಂದು 22 ಕಿಲೋಮೀಟ್ರು. ಏನಪ್ಪ ದೊಡ್ಡ ದೊಡ್ಡ ಮಿಷನೆಲ್ಲ ಬಂದಿದೆ, ಇನ್ನೂ ಮಿಷನ್ಗಳೆಲ್ಲ ಬಂದಿದೆ, ಆದರೂ ಬ್ರಿಡ್ಜ್ ಕೆಲಸ ಮಾತ್ರ ಇನ್ನೂ ಮುಗ್ದಿಲ್ಲ. ಹಂಗಾಗಿ ನಾನು ಅದನ್ನು ನೋಡಿಕೊಂಡು ಮೀನು ಗಾಡಿ ಬಂತು, ಆಮೇಲೆ ಬಸ್ ಬಂತು, ಅಲ್ಲಿ ಜಾಗ ಇಲ್ಲ, ಇಕ್ಕಟ್ಟು ಜಾಗ. ಹಂಗಾಗಿ ಅವ್ರ ಹಿಂದೆ ಹಿಂದೆಯಿಂದ ಬಂದೆ. ಬಂದುಬಿಟ್ಟು ನನ್ನ ಅನ್ಲೋಡ್ ಪಾಯಿಂಟ್ ಬಂತು ನೋಡಿ, ಮಲಬಾರ್. ಇದು ಕಾಸರಗೋಡು ಹತ್ರ ಮಲಬಾರ್ ಅಂತೇಳಿ. ಇವ್ರದ್ದು ಫುಲ್ಲು ಏನಂದರೆ ಕಿಚನ್ ಐಟಮ್ ಯಾವ ಥರ ಎಲ್ಲ ಇದೆ ಅಂತ ನಿಮಗೆ ನಾನು ತೋರಿಸ್ತೀನಿ ನೋಡಿ. ಒಳಗಡೆ ಹೋದೆ, ಅರಮನೆ ಒಳಗಡೆ ಹೋದಂಗಾಯಿತು. ಎಲ್ಲ ಐಟಮ್ ನೋಡಿ, ವೆರೈಟಿ ವೆರೈಟಿ ಎಲ್ಲ ಐಟಮ್, ಯಾವುದು ಇಲ್ಲ ಅಂತ ಹೇಳೋಕ್ಕಿಲ್ಲ. ಫಂಕ್ಷನ್ಗಳಿಗೆ ಏನೆಲ್ಲ ಬೇಕು, ಕೂಲರು, ಎಸಿನೋ, ಯಾವ್ದು ಬೇಕು ಮೆಟೀರಿಯಲ್ಲು, ಸ್ಪೂನು, ಅಲ್ಲದಿದ್ದರೆ ಗ್ಲಾಸ್ ಐಟಮಲ್ಲಿ ಪ್ಲೇಟು, ಪ್ಲೇಟ್ಗಳದ್ದು ರಾಶಿನೇ ಇತ್ತು. ಆಮೇಲೆ ಅದನ್ನು ಬೇಯಿಸುವಂಥ ಕಟಾರಗಳು ಇದೆಯಲ್ಲ, ಕಟಾರಗಳದ್ದು ತುಂಬಾ ಇತ್ತು. ಅದರಲ್ಲಿ ಡೆಕೋರೇಷನ್ ಐಟಮ್ ನೋಡಿ ಯಾವ ಥರ ಎಲ್ಲ ಇಟ್ಟಿದ್ದಾರೆ ನೋಡಿ. ಇದು ಕಾಸರಗೋಡಲ್ಲಿ ಬರುತ್ತೆ ಮಲಬಾರ್ ಅಂತ ಹೇಳಿ. ಹೋಲ್ಸೇಲಾಗಿ ಕೊಡ್ತಾರೆ ನೋಡಿ. ಇದು ಯಾವ ಥರ ಡೆಕೋರೇಷನ್ ಐಟಮ್ ಯಾವುದು ಇಲ್ಲ, ಯಾವುದು ಅದು ಇಲ್ಲ ಇದಿಲ್ಲ ಅಂತ ಏನಿಲ್ಲ, ಎಲ್ಲ ಐಟಮ್ ಅಲ್ಲಿ ಸಿಗುತ್ತೆ. ಹೋಲ್ಸೇಲಾಗಿ ಸಿಗುವಂಥ ಒಂದೇ ಒಂದು ಅಂಗಡಿ. ನಾನು ತುಂಬ ಸಲ ಬಂದಿದ್ದೀನಿ ನೋಡಿ. ಬೊಫೆ ಸಿಸ್ಟಮ್ಗೆ ಬೇಕಾದಂಥ ವೆರೈಟಿ ವೆರೈಟಿ ನೋಡಿ ಯಾವ ಥರ ಇದೆ. ಇದೆಲ್ಲ ಬೊಫೆ ಸಿಸ್ಟಮ್ಗೆ ಇಡುವಂಥ ಐಟಮ್ಗಳು ಇಲ್ಲಿ ಡಿಸ್ಪ್ಲೇ ಇಟ್ಟಿದ್ರು, ಅದನ್ನು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ ನೋಡಿ. ಇದು ವೆರೈಟಿ ವೆರೈಟಿ ಅಂದರೆ ಯಾವ ಥರ ಅಂತ ಹೇಳೋಕ್ಕಾಗಲ್ಲ. ಶವರ್ಮ ಸ್ಟ್ಯಾಂಡ್ ಆಗಿರಲಿ, ಎಲ್ಲ ಐಟಮ್ಮು ನೋಡಿ. ಕಟಾರಗಳು ಅಂತ ಹೇಳಿದ್ರೆ ಇದೇ ಕಟಾರಗಳು ಬೇಯಿಸುವಂಥದ್ದು, ಅನ್ನ ಬೇಯಿಸೋದು ಆಗಲಿ, ಮಟನ್ ಬೇಯಿಸೋದಾಗಲಿ, ಅಲ್ಲಾಂದರೆ ತರಕಾರಿ ಬೇಯಿಸೋದಾಗಲಿ, ಎಲ್ಲ ಐಟಮ್ ಇಲ್ಲಿದೆ. ಹಂಗೆ ಅವ್ರ ಹತ್ರ ಎಲ್ಲ ಮಾತಾಡಿಕೊಂಡು ನನ್ನ ಗಾಡಿ ಅನ್ಲೋಡಿಗೆ ಇಟ್ಟರು. ಆಮೇಲೆ ನನ್ನ ಗಾಡಿ ಅನ್ಲೋಡ್ ನೋಡಿ ಫೈನಲ್ ಆಯಿತು, ನನ್ನ ಗಾಡಿ ಅನ್ಲೋಡ್ ಆಯಿತು. ಇನ್ನೇನಿದ್ರು ನೆಕ್ಸ್ಟ್ ವೀಡಿಯೋದಲ್ಲಿ ಯಾವ್ದು ನೆಕ್ಸ್ಟ್ ಲೋಡ್ ಏನು ಸಿಗುತ್ತೆ ಅಂತ ನಿಮ್ಗೆ ತಿಳಿಸ್ತೀನಿ. ಅದೇ ರೀತಿ ನೀವು ಕೂಡ ನನ್ನ ವೀಡಿಯೋ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಟಾಟಾ, ಬಾಯ್.